Good morning friends, Deepika daily life style ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಬ್ಲೌಸ್ ಸ್ಟಿಚಿಂಗ್ ಹೇಗೆ ಬಂದಿದೆ ನೋಡಿ, ಕಾಮೆಂಟ್ ಮಾಡಿ ಫ್ರೆಂಡ್ಸ್. ಕಟಿಂಗ್ ಬೇಕಾದರೆ ಕಾಮೆಂಟ್ ಮಾಡಿ, ಹಾಕ್ತೀನಿ. ಆಲ್ರೆಡಿ ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನ ಊಟಕ್ಕೆ ಟೊಮೊಟೊ ಗೊಜ್ಜು ರೈಸ್ ಮಾಡ್ಕೊಂಡಿದ್ದೆ. ಒಂದು ಬ್ಲೌಸ್ ಸ್ಟಿಚ್ ಮಾಡಾದಮೇಲೆ ಕರೆಂಟ್ ಇರಲಿಲ್ಲ, ಹಾಗಾಗಿ ಇವತ್ತು ಒಂದು ಅಡುಗೆನ ಹಂಚ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆಗೆ ನಾನು. ಸೊಪ್ಪು ತಾಳ್ಸಿರೋದು ಮುದ್ದೆ, ಬರೀ ಸೊಪ್ಪು ತಾಳ್ಸಿರೋದು ಇದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲು ಸೊಪ್ಪು ತೊಳೆದು ನಾನು ಬೇಯಕ್ಕೆ ಹಾ ಬೇಯಕ್ಕೆ ಇಟ್ಟಿದ್ದೀನಿ. ನೀರೇನು ಹಾಕಿಲ್ಲ ಅದಕ್ಕೆ, ಉಪ್ಪು ಮಾತ್ರ ಹಾಕಿದ್ದೀನಿ. ಒಂದು ಸ್ವಲ್ಪ ಒಂದು ಲೋ ಅರ್ಧ ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ಬೇಳೆಕಾಳು ಎಂಥದ್ದು ಹಾಕಿಲ್ಲ. ನೋಡ್ತಾ ಇರ್ಬೋದು, ಸೊಪ್ಪಾಗಲೇ ಕುದಿ ಬಂತು. ಎರಡು ಸರಿ ಕೈ ಆಡ್ತಾ ಇದ್ದೀನಿ. ಸೊಪ್ಪಿನೇನು ಚೆನ್ನಾಗಿ ಬೆಂದಿದೆ. ನೀರು ನೋಡ್ತಾ ಇರ್ಬೋದು ಎಷ್ಟು ಬಿಟ್ಟಿದೆ ಅಂತ. ಅಷ್ಟರಲ್ಲೇ ನಾನು ಸೊಪ್ಪನ್ನ ಚೇಂಜ್ ಮಾಡಿಕೊಂಡು ಗೊಜ್ಜಿಗೆ ಏನೇನು ಬೇಕು, ಹಾಗೆ ಕೈಯುತ್ಕ ಅಂತಾರೆ, ಅದಕ್ಕೆ ಏನೇನು ಬೇಕೆಲ್ಲ ಹುರ್ಕೊಳ್ಳೋಕೆ ರೆಡಿ ಮಾಡ್ತಾಯಿದ್ದೀನಿ. ಹಸಿಮೆಣಸು, ಟೊಮಾಟೊ, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ. ಸೊಪ್ಪು ಬೇಯ್ತಾ ಇದೆ, ನೋಡ್ತಾ ಇರ್ಬೋದು. ದಂಟು ಬೆಂದಿದೆ. ಸೊಪ್ಪು ಈಗ ತೆಗಿತಾ ಇದ್ದೀನಿ ನಾನು. ಸೊಪ್ಪು ತೆಗ್ದು ನೀರು ಬಸಿಲಿಕ್ಕೆ ಇಡ್ತಾ ಇದ್ದೀನಿ. ನಾನು ನೀರೇ ಹಾಕಿಲ್ಲ. ನೋಡ್ತಾ ಇರ್ಬೋದು ಸೊಪ್ಪಿಂದ ರಸ ಎಷ್ಟೊಂದು ಬಂದಿದೆ ಅಂತ. ಯಾರ್ಯಾರಿಂದ ನನ್ನ ಚಾನಲ್ ನೋ ಹೊಸ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲ ಕಡೆ ಶೇರ್ ಮಾಡಿ, ಲೈಕ್ ಮಾಡಿ. ಟೈಲರಿಂಗ್ ಬಗ್ಗೆ ಆಗಿರ್ಬೋದು, ಏನಾದರೂ ನಿಮಗೆ ಮಾಹಿತಿ ಬೇಕಂದರೆ ನನಗೆ ಗೊತ್ತಿದ್ದನ್ನು ನಾನು ತಿಳಿಸ್ಕೊಡ್ತೀನಿ, ಕಾಮೆಂಟ್ ಮಾಡಿ. ಇದುವರೆಗೂ ಸಬ್ಸ್ಕ್ರೈಬ್ ಆಗಿರೋರೆಲ್ಲರಿಗೂ ತುಂಬ ಧನ್ಯವಾದಗಳು. ದಂಟು ಬೆಂದಿದೆ. ನಮ್ಮನೇಲಿ ಸೊಪ್ಪು ಎಲ್ಲ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳು ಒಮ್ಮೊಮ್ಮೆ ತಿಂತಾರೆ, ಒಮ್ಮೊಮ್ಮೆ ತಿನ್ನಲ್ಲ. ನಮ್ಮ ಯಜಮಾನ್ರಿಗೆ ತುಂಬ ಇಷ್ಟ ಸೊಪ್ಪು ಈ ಥರ ಮಾಡೋದು. ರಾತ್ರಿ ಊಟಕ್ಕೆ ಆಲ್ಮೋಸ್ಟ್ ಇದನ್ನು ಮಾಡ್ತೀವಿ ನಾವು. ಸೊಪ್ಪೆಲ್ಲ ನೀರು ಬಸಿಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್, ನೋಡ್ತಾ ಇರ್ಬೋದು. ನಾನಿವಾಗ ಆಗಲೇ ಏನೇನು ಬೇಕು ಅಂತ ತೋರಿಸಿದ್ನಲ್ಲ, ಅದನ್ನೀಗ ಹುರಿಯೋಕ್ಕೆ ತೊಗೊಳ್ತಾ ಇದ್ದೀನಿ. ಸೊಪ್ಪು ನೀರು ಬಸಿಯೋಕೆ ಇಟ್ಟಿದ್ದೀನಲ್ಲ, ಸೊ ಸ್ವಲ್ಪ ಹಾಗೆ ಇದು ಮ್ಯಾಶ್ ಮಾಡ್ತಾಯಿದ್ದೀನಿ ನಾನು. ಈರುಳ್ಳಿ, ಬೆಳ್ಳುಳ್ಳಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೊದಲು ಹುರ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅದಕ್ಕೇ ಹಸಿಮೆಣಸು, ಟೊಮೆಟೊ ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆಯಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ನೋಡ್ಬೋದು.
ನಾನಿವತ್ತು ಮಾಡ್ತಾ ಇರೋದು ಅರಿವೆ ಸೊಪ್ಪು ಅಂತಾರಲ್ಲ ಅದು. ಸೊಪ್ಪನ್ನು ಯಾವ ದಿನಮಾನದಲ್ಲಿ ಬೇಕಾದರೂ ನಾವು ತಿನ್ಬೋದು, ಆರೋಗ್ಯಕ್ಕೆ ಅದರಿಂದ ಏನು ಎಫೆಕ್ಟ್ ಇಲ್ಲ, ತುಂಬ ಒಳ್ಳೆಯದು. ಜೀರ್ಣಶಕ್ತಿಗಾಗಿರ್ಬೋದು, ಪೇಷಂಟ್ ಆಗಿರ್ಬೋದು, ನಾರ್ಮಲ್ ಆಗಿರೋರಾಗಿರ್ಬೋದು, ಎಲ್ಲರಿಗೂ ಸೊಪ್ಪು ತುಂಬಾ ಒಳ್ಳೆಯದು. ಕೆಲವರು ಸೊಪ್ಪನ್ನೇ ತಿನ್ನಲ್ಲ, ನಮಗಂತೂ ಸೊಪ್ಪು ಎಲ್ಲ ತುಂಬ ಇಷ್ಟ. ಹಾಗಾಗಿ ವಾರದಲ್ಲಿ ಒಂದು ಎರಡು ಮೂರು ಸರಿನಾದರೂ ನಾವು ಸೊಪ್ಪು ಐಟಮ್ ಮಾಡ್ತಾನೆ ಇರ್ತೀವಿ. ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗ್ತಾಯಿದೆ ಲೈಟಾಗಿ. ಈಗ ಎಣ್ಣೆ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಅದಕ್ಕೆಲ್ಲ ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಅಷ್ಟರಲ್ಲಿ ಸೊಪ್ಪು ಸ್ವಲ್ಪ ಆರಿರುತ್ತೆ. ಸೊಪ್ಪು ಸೊಪ್ಪಿಗೆ ಸ್ವಲ್ಪ ಈರುಳ್ಳಿ ಒಣಮೆಣ್ಸು ಮಾತ್ರ ಹಾಕಿ ಒಗ್ಗರಣೆ ಕೊಡ್ತೀನಿ. ಹಾಗೆ ಕೊಬ್ಬರಿ ಒಂದು ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಈಗ ಟೊಮೊಟೊ ಒಣಮೆಣ್ಸು ಎರಡು ಹಾಕ್ತೀನಿ. ನಾನಿಲ್ಲಿ ಹುಣಸೆ ಹಣ್ಣು ಯೂಸ್ ಮಾಡ್ತಾಯಿಲ್ಲ, ಹಾಗಾಗಿ ಟೊಮೊಟೊ ಹಣ್ಣನ್ನೇ ಎರಡು ತೊಗೊಂಡಿದ್ದೀನಿ. ಫ್ರೈ ಆಗ್ತಾಯಿದೆ ಫ್ರೆಂಡ್ಸ್ ಅದು. ನಿಜವಾಗ್ಲೂ ಅಡುಗೆ ಮಾಡ್ಕೊಳ್ತಾ ಫೋನ್ ಹಿಡ್ಕೊಂಡು ಯೂಸ್ ಮಾಡೋದು ತುಂಬ ಕಷ್ಟ ಆಗ್ತಾಯಿದೆ. ಅಡುಗೆ ರೆಸಿಪಿ ವ್ಲಾಗ್ಗಳು ಮಾಡ್ತಾರಲ್ಲ, ನಿಜವಾಗ್ಲೂ ಅವರಿಗೆ ಏನು ಹೇಳಬೇಕಂತಲೇ ಗೊತ್ತಾಗ್ತಾ ಇಲ್ಲ. ಗಮನ ಈ ಕಡೆನೂ ಕೊಡೋಕ್ಕಾಗೋಲ್ಲ, ಆ ಕಡೆನೂ ಕೊಡೋಕ್ಕಾಗಲ್ಲ. ಈ ಕಡೆ ರೆಕಾರ್ಡ್ ಒಂದೊಂದು ಸರಿ ಆಗ್ತಾನೆ ಇರೋದಕ್ಕೆ ತುಂಬ ಕಷ್ಟ ಆಗುತ್ತೆ ನನಗಂತೂ ಇದು. ಆದರೂ ಮಾಡಬೇಕು ಅನ್ನೋದು ಒಂದು ಆಸೆಯಿಂದ ಮಾಡ್ತಾಯಿದ್ದೀನಿ. ಆಮೇಲೆಲ್ಲ ಫ್ರೈ ಆಗ್ತಾಯಿದೆ. ಅದಾದಮೇಲೆ ಅದನ್ನು ಆರಕ್ಕಿಟ್ಬಿಟ್ಟು ಅದೇ ಬಾಣಲಿಗೆ ಸೊ ಎರಡು ಚಮಚ ಎಣ್ಣೆ ಹಾಕಿಬಿಟ್ಟು ಒಣಮೆಣಸು ಮತ್ತು ಈರುಳ್ಳಿ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈರುಳ್ಳಿ ಹಾಕಿಬಿಟ್ಟು ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ, ಈರುಳ್ಳಿ ಜಾಸ್ತಿ ಹಾಕಿದಷ್ಟು ಸೊಪ್ಪಿಗೆಲ್ಲ ಚೆನ್ನಾಗಿರುತ್ತೆ ಒಗ್ಗರಣೆಗೆ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸೊಪ್ಪು ಆಮೇಲೆ ಕೊಬ್ಬರಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಸಿ ಇದೆ ಫ್ರೆಂಡ್ಸ್, ಅಂದರೆ ಔಷಧದಲ್ಲಿ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊಪ್ಪು ಬೇಯಿಸಿ ಬಸ್ತಿ ತೆಗೆದು ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಮಾಮೂಲಿ ತರಕಾರಿ ಸಾಂಬಾರುಗಳಾದರೆ ಡೈರೆಕ್ಟಾಗಿ ಕುಕ್ಕರಲ್ಲಿ ಕೂಗ್ಬಿಟ್ಟು ಖಾರ ಹಾಕಿ ಒಗ್ಗರಣೆ ಎಲ್ಲ ಮಾಡಿಬಿಡ್ಬಹುದು. ಈರುಳ್ಳಿ ಫ್ರೈ ಆಗ್ತಾಯಿದೆ. ಈರುಳ್ಳಿ ಎಲ್ಲ ಫ್ರೈ ಆಗೋ ಅಷ್ಟರಲ್ಲಿ ನೀವು ಮೊದಲು ಹುರ್ಕೊಂಡಿದ್ರಲ್ಲ ಎಲ್ಲ ಸ್ವಲ್ಪ ಆರೋಕ್ಕೆ ಬಂದಿರುತ್ತೆ. ಆಮೇಲೆ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಪೂರ್ತಿ ನೈಸಾಗಲ್ಲ, ಸೊ ಸ್ವಲ್ಪ ಹಾಗೆ ದಪ್ಪ ಇರೋ ಹಾಗೆ ಮಿಕ್ಸಿ ಮಾಡ್ಕೋಬೇಕು.
ಉಪ್ಪು ಮತ್ತು ಸೊಪ್ಪಿಗೆ ಹಾಕಿರ್ತೀವಲ್ಲ, ಹಾಗಾಗಿ ಅದೇ ರಸದಲ್ಲೇ ಇದನ್ನು ತಾಳಿಸ್ಬೇಕು. ಈರುಳ್ಳಿ ಫ್ರೈ ಆಗ್ತಾಯಿದೆ ಫ್ರೆಂಡ್ಸ್. ಇನ್ನೇನು ಈರುಳ್ಳಿ ಫ್ರೈ ಆಯಿತು. ನಾನೀಗ ಅದಕ್ಕೆ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸೊಪ್ಪು ಮೊದಲೇ ಜಾಲಿಯಲ್ಲಿ ನೀರು ಬಸಿಯೋಕ್ಕಿಟ್ಟಿದ್ದೆ. ಸೊಪ್ಪು ಜೊತೆಗೇ ಕೊಬ್ಬರಿನೂ ಹಾಕಿ ಹುರಿದ್ಬಿಡ್ತೀನಿ ಒಂದು ನಿಮಿಷ. ಈರುಳ್ಳಿ ಹುರಿಯೋವರೆಗಷ್ಟೇ ಟೈಮ್ ಆಗೋದು. ಸೊಪ್ಪು ಹಾಕಿದ್ಮೇಲೆ ಜಾಸ್ತಿ ಟೈಮ್ ಇರಿಸಲ್ಲ. ಜಾಸ್ತಿ ಸೊಪ್ಪು ಹುರಿದ್ರೆ ಒಂಥರ ಬೆಂದಂಗೆ ಆಗಿಬಿಡುತ್ತೆ ಇನ್ನೂ ತುಂಬ. ಒಂದು ಸ್ವಲ್ಪ ಕೈಯಾಡ್ಬಿಟ್ಟು ಹಾಗೆ ಮುಚ್ಚಿಟ್ಟು ಗ್ಯಾಸ್ ಆಫ್ ಮಾಡಿಕೊಂಡೆ. ಈಗ ಮೊದಲೇ ಆರಿತ್ತಲ್ವ ಟೊಮೊಟೊ, ಒಣಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಮಿಕ್ಸಿಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ಬಿಸಿ ಬಿಸಿ ಊಟ ರೆಡಿಯಾಗಿದೆ ಫ್ರೆಂಡ್ಸ್. ನೈಟ್ ಊಟಕ್ಕೆ ಆಲ್ಮೋಸ್ಟ್ ಇದೇ ಥರ ಏನಾದರೂ ಲೈಟಾಗೆ ಮಾಡ್ಕೊಳ್ತೀವಿ ಒಂದು ಟೈಮಿಗೆ ಆಗುವಷ್ಟು ನಾವು. ಊಟ ಮುಗಿಸಿ ಇನ್ನೊಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಫ್ರೆಂಡ್ಸ್. ನಾನು ಊಟ ಎರಡು ಬ್ಲೌಸ್ ಸ್ಟಿಚ್ ಮಾಡೋಕ್ಕಾಯ್ತು ಅಷ್ಟೇ ಇವತ್ತು. ಕಟ್ ಮಾಡಿದ್ದು ಯಾವುದೂ ಇರಲಿಲ್ಲ, ಕರೆಂಟ್ ಬೇರೆ ಸರಿಯಾಗಿರೋದಿಲ್ಲ, ಹಾಗಾಗಿ ಮಕ್ಕಳಿಗೆಲ್ಲ ಊಟಕ್ಕೆ ಇಟ್ಕೊಡ್ತಾ ಇದ್ದೀನಿ. ಬ್ಲೌಸ್ ನೋಡಿ ಫ್ರೆಂಡ್ಸ್ ಹೇಗಿದೆ, ಬ್ಲೌಸ್ ಹೇಗಿದೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್. Thank you.